ಶ್ಲೋಕ ಮೂವತ್ತೊಂದು. ಈ ಶ್ಲೋಕವು ಯೋಗದ ಅತ್ಯುನ್ನತ ಸ್ಥಿತಿಯನ್ನು ತಲುಪಿದ ಯೋಗಿಯ ಜೀವನ ಹೇಗಿರುತ್ತದೆ ಎಂಬುದನ್ನು ವಿವರಿಸುತ್ತದೆ. ಸರ್ವಭೂತಸ್ಥಿತಂ ಯೋ ಮಾಂ ಭಜತ್ಯೇಕತ್ವಮಾಸ್ಥಿತಃ ಸರ್ವಥಾ ವರ್ತಮಾನೋರಪಿ ಸ ಯೋಗಿ ಮಯಿ ವರ್ತತೆ. ಮೂವತ್ತೊಂದು. ಸಾಮಾನ್ಯ ಅರ್ಥ: ಎಲ್ಲ ಜೀವಿಗಳಲ್ಲಿ ನೆಲೆಸಿರುವ ನನ್ನನ್ನು, ಪರಮಾತ್ಮನನ್ನು ಏಕತ್ವದ ಭಾವನೆಯಿಂದ ಪೂಜಿಸುವ ಯೋಗಿಯು ಎಂತಹ ಪರಿಸ್ಥಿತಿಯಲ್ಲಿದ್ದರೂ ಅಥವಾ ಎಂತಹ ಕಾರ್ಯಗಳನ್ನು ಮಾಡಿದರೂ ಅವನು ನನ್ನಲ್ಲಿಯೇ ಇರುತ್ತಾನೆ. ಭಗವದ್ಗೀತೆಯ ಶ್ಲೋಕಗಳ ಕುರಿತು ಹೆಚ್ಚಿನ ವಿವರಣೆಗಾಗಿ ದಯವಿಟ್ಟು ಈ ವಾಹಿನಿಗೆ ಚಂದಾದಾರರಾಗಿ. ವಿವರವಾದ ವಿವರಣೆ. ಈ ಶ್ಲೋಕವು ಹಿಂದಿನ ಶ್ಲೋಕಗಳ ಮುಂದುವರಿಕೆಯಾಗಿದೆ. ಯೋಗಿಯು ಸಮದೃಷ್ಟಿ ಮತ್ತು ಪರಮಾತ್ಮ ದರ್ಶನವನ್ನು ಸಾಧಿಸಿದ ನಂತರ ಅವನ ಆಧ್ಯಾತ್ಮಿಕ ಸ್ಥಿತಿ ಹೇಗಿರುತ್ತದೆ ಎಂಬುದನ್ನು ಕೃಷ್ಣನು ಇಲ್ಲಿ ವಿವರಿಸುತ್ತಾನೆ. ಒಂದು. ಏಕತ್ವದ ಭಾವನೆ ಮತ್ತು ಭಕ್ತಿ. ಸರ್ವಭೂತಸ್ಥಿತಂ ಯೋ ಮಾಂ ಭಜತ್ಯೇಕತ್ವಮಾಸ್ಥಿತಃ ಸರ್ವಭೂತಸ್ಥಿತಂ ಮಾಂ, ಎಲ್ಲ ಜೀವಿಗಳಲ್ಲಿ ನೆಲೆಸಿರುವ ನನ್ನನ್ನು. ಹಿಂದಿನ ಶ್ಲೋಕಗಳಲ್ಲಿ ಹೇಳಿದಂತೆ ಯೋಗಿಯು ತನ್ನನ್ನು ಕೇವಲ ಒಬ್ಬ ವ್ಯಕ್ತಿ ಎಂದು ನೋಡದೆ ಎಲ್ಲ ಜೀವಿಗಳಲ್ಲಿರುವ ಒಂದೇ ಪರಮಾತ್ಮನ ಅಂಶ ಎಂದು ಅರಿತುಕೊಂಡಿರುತ್ತಾನೆ. ಏಕತ್ವಮಾಸ್ಥಿತಃ, ಏಕತ್ವದ ಭಾವನೆಯಲ್ಲಿ ಸ್ಥಿರವಾಗಿರುವವನು. ಈ ಸ್ಥಿತಿಯಲ್ಲಿ ಅವನು ತನ್ನ ಮತ್ತು ಇತರ ಜೀವಿಗಳ ನಡುವೆ ಯಾವುದೇ ಭೇದವಿಲ್ಲ ಎಂದು ಭಾವಿಸುತ್ತಾನೆ. ಎಲ್ಲರೂ ಒಂದೇ ದೈವಿಕ ಶಕ್ತಿಯಿಂದ ಸೃಷ್ಟಿಯಾಗಿದ್ದಾರೆ ಎಂದು ಅರಿತುಕೊಳ್ಳುತ್ತಾನೆ. ಭಜತಿ, ಪೂಜಿಸುತ್ತಾನೆ. ಇಲ್ಲಿ ಭಜನೆ ಎಂದರೆ ಕೇವಲ ಪೂಜೆ ಮಾಡುವುದು ಮಾತ್ರವಲ್ಲ, ಬದಲಾಗಿ ಆ ಏಕತ್ವದ ಭಾವನೆಯಿಂದ ಪ್ರತಿಯೊಂದು ಜೀವಿಯನ್ನು ಗೌರವಿಸುವುದು ಮತ್ತು ಪ್ರೀತಿಸುವುದು. ಇದು ಅವನ ದೈನಂದಿನ ಜೀವನದ ಒಂದು ಭಾಗವಾಗಿರುತ್ತದೆ. ಎರಡು. ಕರ್ಮದಿಂದ ಅಲಿಪ್ತತೆ. ಸರ್ವಥಾ ವರ್ತಮಾನೋಲಪಿ, ಎಂತಹ ಪರಿಸ್ಥಿತಿಯಲ್ಲಿದ್ದರೂ ಅಥವಾ ಎಲ್ಲಾ ರೀತಿಯ ಚಟುವಟಿಕೆಗಳಲ್ಲಿ ತೊಡಗಿದ್ದರೂ. ಈ ಶ್ಲೋಕವು ಯೋಗಿಯ ಜೀವನ ಶೈಲಿಯ ಬಗ್ಗೆ ಒಂದು ಪ್ರಮುಖ ಅಂಶವನ್ನು ಸ್ಪಷ್ಟಪಡಿಸುತ್ತದೆ. ಯೋಗಿಯು ಕೇವಲ ಧ್ಯಾನ ಅಥವಾ ಏಕಾಂತದಲ್ಲಿ ಮಾತ್ರ ಇರುವುದಿಲ್ಲ. ಅವನು ಲೌಕಿಕ ಜೀವನದ ಎಲ್ಲಾ ಕಾರ್ಯಗಳನ್ನು ಮಾಡಬಹುದು, ಕುಟುಂಬದ ಜವಾಬ್ದಾರಿಗಳನ್ನು ನಿರ್ವಹಿಸಬಹುದು, ಕೆಲಸ ಮಾಡಬಹುದು. ಸ ಯೋಗಿ ಮಯಿ ವರ್ತತೆ, ಆ ಯೋಗಿಯು ನನ್ನಲ್ಲಿಯೇ ಇರುತ್ತಾನೆ. ಯೋಗಿಯು ಬಾಹ್ಯವಾಗಿ ದೈನಂದಿನ ಕಾರ್ಯಗಳಲ್ಲಿ ತೊಡಗಿದ್ದರೂ ಆಂತರಿಕವಾಗಿ ಅವನ ಮನಸ್ಸು ಪರಮಾತ್ಮನ ಮೇಲೆ ಸ್ಥಿರವಾಗಿರುತ್ತದೆ. ಅವನ ಕಾರ್ಯಗಳ ಫಲದ ಮೇಲೆ ಆಸಕ್ತಿ ಇರುವುದಿಲ್ಲ, ಏಕೆಂದರೆ ಅವನು ಎಲ್ಲಾ ಕಾರ್ಯಗಳನ್ನು ಭಗವಂತನ ಸೇವೆ ಎಂದು ಭಾವಿಸುತ್ತಾನೆ. ಈ ಮನೋಭಾವದಿಂದಾಗಿ ಅವನು ಎಲ್ಲೇ ಇರಲಿ, ಎಂತಹ ಕಾರ್ಯ ಮಾಡಿದರೂ ಅವನು ಭಗವಂತನ ಸನ್ನಿಧಿಯಲ್ಲಿಯೇ ಇರುತ್ತಾನೆ. ಸಾರಾಂಶ. ಈ ಶ್ಲೋಕವು ಯೋಗದ ಪರಾಕಾಷ್ಠೆಯನ್ನು ಹೀಗೆ ವಿವರಿಸುತ್ತದೆ. ಕಾರ್ಯದಲ್ಲಿ ಯೋಗ. ನಿಜವಾದ ಯೋಗಿಯು ಕೇವಲ ಧ್ಯಾನದಲ್ಲಿ ಮಾತ್ರ ಇರುವುದಿಲ್ಲ, ಬದಲಾಗಿ ತನ್ನ ದೈನಂದಿನ ಜೀವನದ ಎಲ್ಲಾ ಕಾರ್ಯಗಳನ್ನು ಯೋಗದ ಭಾಗವಾಗಿ ಪರಿವರ್ತಿಸುತ್ತಾನೆ. ಆಂತರಿಕ ಸಂಪರ್ಕ. ಬಾಹ್ಯವಾಗಿ ಪ್ರಪಂಚದೊಂದಿಗೆ ಬೆರೆತಿದ್ದರೂ ಆಂತರಿಕವಾಗಿ ಅವನ ಮನಸ್ಸು ಮತ್ತು ಚೇತನ ಪರಮಾತ್ಮನೊಂದಿಗೆ ಒಂದಾಗಿರುತ್ತದೆ. ಶಾಶ್ವತ ಸನ್ನಿಧಿ. ಏಕತ್ವದ ಭಾವನೆಯಿಂದ ಎಲ್ಲಾ ಜೀವಿಗಳನ್ನು ಪ್ರೀತಿಸುವ ಮತ್ತು ಪೂಜಿಸುವವನು ಎಲ್ಲೇ ಇರಲಿ, ಅವನು ಯಾವಾಗಲೂ ಭಗವಂತನ ಸನ್ನಿಧಿಯಲ್ಲಿಯೇ ಇರುತ್ತಾನೆ.
ಶ್ಲೋಕ ಮೂವತ್ತೆರಡು. ಈ ಶ್ಲೋಕವು ಯೋಗದ ಅತ್ಯುನ್ನತ ಸ್ಥಿತಿಯನ್ನು ತಲುಪಿದ ವ್ಯಕ್ತಿಯನ್ನು ಪರಮಯೋಗಿ ಎಂದು ವ್ಯಾಖ್ಯಾನಿಸುತ್ತದೆ. ಆತ್ಮೌಪಮ್ಯೇನ ಸರ್ವತ್ರ ಸಮಂ ಪಶ್ಯತಿ ಯೋರ್ಜುನ್ ಸುಖಂ ವಾ ಯದಿ ವಾ ದುಃಖಂ ಸ ಯೋಗಿ ಪರಮೋ ಮತಃ. ಮೂವತ್ತೆರಡು. ಸಾಮಾನ್ಯ ಅರ್ಥ: ಅರ್ಜುನ, ಯಾರು ತನ್ನನ್ನೇ ಮಾನದಂಡವಾಗಿಟ್ಟುಕೊಂಡು ಎಲ್ಲೆಲ್ಲೂ ಸಮಾನವಾಗಿ ನೋಡುತ್ತಾನೋ, ಮತ್ತೊಬ್ಬರ ಸುಖವನ್ನು ತನ್ನ ಸುಖವೆಂದು ಅವರ ದುಃಖವನ್ನು ತನ್ನ ದುಃಖವೆಂದು ಭಾವಿಸುತ್ತಾನೋ ಆ ಯೋಗಿಯೇ ನನ್ನ ದೃಷ್ಟಿಯಲ್ಲಿ ಪರಮಯೋಗಿ. ವಿವರವಾದ ವಿವರಣೆ. ಈ ಶ್ಲೋಕವು ಆತ್ಮೌಪಮ್ಯ ಎಂಬ ಮಹತ್ವದ ತತ್ವವನ್ನು ವಿವರಿಸುತ್ತದೆ. ಯೋಗದ ಅಂತಿಮ ಹಂತವು ಕೇವಲ ವ್ಯಕ್ತಿಗತ ಮುಕ್ತಿ ಅಥವಾ ಆನಂದವಲ್ಲ, ಬದಲಾಗಿ ಸಾರ್ವತ್ರಿಕ ಕರುಣೆ ಮತ್ತು ಸಮಾನತೆಯ ಭಾವನೆಯಾಗಿದೆ ಎಂಬುದನ್ನು ಇಲ್ಲಿ ಕೃಷ್ಣನು ಸ್ಪಷ್ಟಪಡಿಸುತ್ತಾನೆ. ಒಂದು. ಆತ್ಮೌಪಮ್ಯದ ದೃಷ್ಟಿ. ಆತ್ಮೌಪಮ್ಯೇನ ಸರ್ವತ್ರ ಸಮಂ ಪಶ್ಯತಿ. ಇಲ್ಲಿ ಆತ್ಮೌಪಮ್ಯೇನ ಎಂದರೆ ತನ್ನನ್ನೇ ಮಾನದಂಡವಾಗಿಟ್ಟುಕೊಂಡು ಅಥವಾ ತನ್ನನ್ನು ಹೋಲಿಸಿ. ಈ ಯೋಗಿಯು ಯಾವುದೇ ಜೀವಿಯನ್ನು ನೋಡಿದಾಗ ಅವರನ್ನು ತನ್ನಿಂದ ಭಿನ್ನ ಎಂದು ಭಾವಿಸುವುದಿಲ್ಲ. ಎಲ್ಲರಿಗೂ ಸುಖ ಬೇಕು ಮತ್ತು ದುಃಖ ಬೇಡ ಎಂದು ಆತ ಅರಿತುಕೊಂಡಿರುತ್ತಾನೆ. ಈ ಆಳವಾದ ಅರಿವಿನಿಂದ ಅವನು ಎಲ್ಲ ಜೀವಿಗಳಿಗೂ ತನ್ನಂತೆಯೇ ನ್ಯಾಯ, ಪ್ರೀತಿ ಮತ್ತು ಕರುಣೆಯನ್ನು ತೋರಿಸುತ್ತಾನೆ. ಇದು ಹಿಂದಿನ ಶ್ಲೋಕಗಳಲ್ಲಿ ಹೇಳಿದ ಸಮದೃಷ್ಟಿಯ ಅತ್ಯಂತ ಪ್ರಾಯೋಗಿಕ ಮತ್ತು ಭಾವನಾತ್ಮಕ ರೂಪವಾಗಿದೆ. ಎರಡು. ಸುಖ ದುಃಖಗಳಲ್ಲಿ ಸಮಾನಾನುಭೂತಿ. ಸುಖಂ ವಾ ಯದಿ ವಾ ದುಃಖಂ. ಸುಖವಿರಲಿ ಅಥವಾ ದುಃಖವಿರಲಿ, ಈ ಯೋಗಿಯು ಕೇವಲ ತಟಸ್ಥನಾಗಿರುವುದಿಲ್ಲ. ಬದಲಾಗಿ ಅವನು ಇತರರ ಭಾವನೆಗಳಿಗೆ ಸಹಾನುಭೂತಿಯಿಂದ ಪ್ರತಿಕ್ರಿಯಿಸುತ್ತಾನೆ. ಸಮಂ ಪಶ್ಯತಿ. ಈ ಸಮಾನ ದೃಷ್ಟಿಯು ಕೇವಲ ನೋಡುವ ಕ್ರಮವಲ್ಲ, ಬದಲಾಗಿ ಅನುಭವಿಸುವ ಕ್ರಮವೂ ಆಗಿದೆ. ಮತ್ತೊಬ್ಬರು ಸುಖವನ್ನು ಅನುಭವಿಸಿದಾಗ ಯೋಗಿಯು ತನ್ನದೇ ಸುಖವೆಂದು ಭಾವಿಸುತ್ತಾನೆ. ಅದೇ ರೀತಿ ಇನ್ನೊಬ್ಬರ ದುಃಖವು ತನ್ನದೇ ದುಃಖವೆಂದು ಆತನಿಗೆ ಅನಿಸುತ್ತದೆ. ಈ ಭಾವನೆಯು ಕರುಣೆಯನ್ನು ಕಾರ್ಯರೂಪಕ್ಕೆ ತರುತ್ತದೆ. ಉದಾಹರಣೆಗೆ, ಒಬ್ಬ ಯೋಗಿಯು ಹಸಿದವನನ್ನು ನೋಡಿದಾಗ ತನಗೆ ಹಸಿವಾದರೆ ಹೇಗೆ ಅನಿಸುತ್ತದೆ ಎಂದು ಭಾವಿಸಿ ಅವನಿಗೆ ಸಹಾಯ ಮಾಡುತ್ತಾನೆ. ಮೂರು. ಪರಮಯೋಗಿಯ ಲಕ್ಷಣ. ಸ ಯೋಗಿ ಪರಮೋ ಮತಃ. ಆ ಯೋಗಿಯೇ ನನ್ನ ದೃಷ್ಟಿಯಲ್ಲಿ ಪರಮಯೋಗಿ. ಕೇವಲ ಧ್ಯಾನ ಮಾಡುವುದು, ಯೋಗಾಸನಗಳನ್ನು ಮಾಡುವುದು ಅಥವಾ ಏಕಾಂತದಲ್ಲಿರುವುದು ಮಾತ್ರ ಯೋಗಿಯ ಲಕ್ಷಣವಲ್ಲ. ನಿಜವಾದ ಯೋಗಿ ಕೇವಲ ವೈಯಕ್ತಿಕ ಶಾಂತಿಯನ್ನು ಸಾಧಿಸುವುದಿಲ್ಲ, ಬದಲಾಗಿ ಆ ಶಾಂತಿಯನ್ನು ಬಳಸಿಕೊಂಡು ಇಡೀ ಜಗತ್ತಿನ ಕಲ್ಯಾಣಕ್ಕಾಗಿ ದುಡಿಯುತ್ತಾನೆ. ಈ ಕರುಣೆ ಮತ್ತು ಸಮಾನಾನುಭೂತಿಯ ಗುಣವನ್ನು ಹೊಂದಿದವನೇ ಕೃಷ್ಣನ ದೃಷ್ಟಿಯಲ್ಲಿ ಅತ್ಯಂತ ಶ್ರೇಷ್ಠ ಅಥವಾ ಪರಮಯೋಗಿ. ಸಾರಾಂಶ. ಈ ಶ್ಲೋಕವು ಯೋಗದ ಅಂತಿಮ ಮತ್ತು ಮಾನವೀಯ ಆಯಾಮವನ್ನು ತಿಳಿಸುತ್ತದೆ. ಸಮಾನುಭೂತಿ. ನಿಜವಾದ ಯೋಗಿ ಕೇವಲ ಜ್ಞಾನದಿಂದ ಸಮಾನ ದೃಷ್ಟಿಯನ್ನು ಸಾಧಿಸುವುದಿಲ್ಲ, ಬದಲಾಗಿ ಕರುಣೆ ಮತ್ತು ಅನುಭೂತಿಯಿಂದ ಅದನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತಾನೆ. ಸೇವೆ. ಮತ್ತೊಬ್ಬರ ಸುಖ ದುಃಖಗಳನ್ನು ತನ್ನದೆಂದು ಭಾವಿಸಿ ಆತನು ಸಮಾಜಕ್ಕೆ ಅಥವಾ ಇತರ ಜೀವಿಗಳಿಗೆ ಸೇವೆ ಸಲ್ಲಿಸುತ್ತಾನೆ. ಪರಮಯೋಗಿ ಈ ರೀತಿಯ ಕರುಣಾಳು ಮತ್ತು ಸಮಾನ ದೃಷ್ಟಿಯುಳ್ಳವನೇ ಕೃಷ್ಣನ ಪ್ರಕಾರ ಯೋಗದ ಪರಮಾವಧಿಯನ್ನು ತಲುಪಿದವನು.
ಶ್ಲೋಕ ಮೂವತ್ಮೂರು. ಇದು ಅರ್ಜುನನ ಒಂದು ಪ್ರಮುಖ ಸಂಶಯವನ್ನು ಮತ್ತು ಮಾನವ ಮನಸ್ಸಿನ ಮೂಲಭೂತ ಸವಾಲನ್ನು ವ್ಯಕ್ತಪಡಿಸುತ್ತದೆ. ಅರ್ಜುನ ಉವಾಚ ಯೋಗೋಽಯಂ ತ್ವಯಾ ಪ್ರೋಕ್ತಃ ಸಾಮ್ಯೇನ ಮಧುಸೂದನ ಏತಸ್ಯಾಹಂ ನ ಪಶ್ಯಾಮಿ ಚಂಚಲತ್ವಾತ್ ಸ್ಥಿತಿಂ ಸ್ಥಿರಾಂ. ಮೂವತ್ಮೂರು. ಸಾಮಾನ್ಯ ಅರ್ಥ. ಅರ್ಜುನನು ಹೀಗೆ ಹೇಳಿದನು: ಓ ಮಧುಸೂದನ, ನೀನು ಸಮತ್ವದಿಂದ ಕೂಡಿದ ಈ ಯೋಗವನ್ನು ಹೇಳಿದರೂ ಮನಸ್ಸಿನ ಚಂಚಲತೆಯ ಕಾರಣದಿಂದಾಗಿ ಈ ಯೋಗದ ಸ್ಥಿರವಾದ ಸ್ಥಿತಿಯನ್ನು ನಾನು ಕಾಣುತ್ತಿಲ್ಲ. ವಿವರವಾದ ವಿವರಣೆ. ಇದು ಅರ್ಜುನನು ಕೃಷ್ಣನಿಗೆ ಹೇಳಿದ ಒಂದು ಆಳವಾದ ಮತ್ತು ಪ್ರಾಯೋಗಿಕ ಪ್ರಶ್ನೆ. ಕೃಷ್ಣನು ಯೋಗದ ಮಹತ್ವ, ಮನಸ್ಸಿನ ನಿಯಂತ್ರಣ ಮತ್ತು ಸಮದೃಷ್ಟಿಯ ಬಗ್ಗೆ ವಿವರವಾಗಿ ವಿವರಿಸಿದ ನಂತರ ಅರ್ಜುನನು ತನಗೆ ಎದುರಾದ ವಾಸ್ತವವಾದ ಸವಾಲನ್ನು ವ್ಯಕ್ತಪಡಿಸುತ್ತಾನೆ. ಒಂದು. ಅರ್ಜುನನ ಪ್ರಶ್ನೆಯ ಸಾರಾಂಶ. ಯೋಗೋಽಯಂ ತ್ವಯಾ ಪ್ರೋಕ್ತಃ ಸಾಮ್ಯೇನ ಮಧುಸೂದನ. ಇಲ್ಲಿ ಅರ್ಜುನನು ಕೃಷ್ಣನನ್ನು ಮಧುಸೂದನ, ಮಧು ಎಂಬ ರಾಕ್ಷಸನನ್ನು ಕೊಂದವನು ಎಂದು ಸಂಬೋಧಿಸುತ್ತಾನೆ. ಇದು ಕೃಷ್ಣನು ಮಹಾನ್ ಕಾರ್ಯಗಳನ್ನು ಮಾಡಬಲ್ಲವನು ಎಂದು ಸೂಚಿಸುತ್ತದೆ. ಅರ್ಜುನನು ಕೃಷ್ಣನು ಸಮಚಿತ್ತತೆಯ ಯೋಗವನ್ನು ಸಾಮ್ಯೇನ ಯೋಗ ವಿವರಿಸಿದ್ದಾನೆ ಎಂದು ಒಪ್ಪಿಕೊಳ್ಳುತ್ತಾನೆ. ಅಂದರೆ ಎಲ್ಲಾ ಪರಿಸ್ಥಿತಿಗಳಲ್ಲಿ, ಸುಖ ದುಃಖಗಳಲ್ಲಿ, ಲಾಭ ನಷ್ಟಗಳಲ್ಲಿ ಸಮಚಿತ್ತತೆಯಿಂದ ಇರುವುದು. ಅರ್ಜುನನಿಗೆ ಈ ಯೋಗದ ತತ್ವಗಳು ಸರಿಯಾಗಿವೆ ಎಂದು ಅನಿಸಿದೆ. ಎರಡು. ಮನಸ್ಸಿನ ಚಂಚಲತೆಯ ಸವಾಲು. ಏತಸ್ಯಾಹಂ ನ ಪಶ್ಯಾಮಿ ಚಂಚಲತ್ವಾತ್ ಸ್ಥಿತಿಂ ಸ್ಥಿರಾಂ. ಈ ಸಾಲು ಅರ್ಜುನನ ಮುಖ್ಯ ಸವಾಲನ್ನು ಹೇಳುತ್ತದೆ. ಚಂಚಲತ್ವಾತ್ ಎಂದರೆ ಚಂಚಲ ಸ್ವಭಾವದಿಂದ. ಮನಸ್ಸಿನ ಚಂಚಲತೆಯ ಕಾರಣದಿಂದಾಗಿ ಈ ಯೋಗದ ಸ್ಥಿರವಾದ ಸ್ಥಿತಿಯನ್ನು ಸ್ಥಿತಿಂ ಸ್ಥಿರಾಂ ಸಾಧಿಸುವುದು ಸಾಧ್ಯವಿಲ್ಲ ಎಂದು ಅರ್ಜುನನು ಹೇಳುತ್ತಾನೆ. ಅರ್ಜುನನು ಒಬ್ಬ ಮಹಾನ್ ಯೋಧ, ಅವನಿಗೆ ಶಾರೀರಿಕ ಶಕ್ತಿ ಮತ್ತು ಯುದ್ಧದ ಕೌಶಲ್ಯದ ಬಗ್ಗೆ ನಂಬಿಕೆಯಿದೆ. ಆದರೆ ಈ ಶ್ಲೋಕದಲ್ಲಿ ಅವನು ತನ್ನ ಮನಸ್ಸನ್ನು ನಿಯಂತ್ರಿಸುವುದು ಯುದ್ಧವನ್ನು ಗೆಲ್ಲುವುದಕ್ಕಿಂತ ಕಷ್ಟ ಎಂದು ಭಾವಿಸುತ್ತಾನೆ. ಮನಸ್ಸು ಎಷ್ಟು ವೇಗವಾಗಿ ಅಲೆದಾಡುತ್ತದೆ ಎಂದರೆ ಅದನ್ನು ಒಂದೇ ವಿಷಯದ ಮೇಲೆ ಸ್ಥಿರವಾಗಿ ಇಡುವುದು ಅಸಾಧ್ಯವೆಂದು ಆತನಿಗೆ ಅನಿಸುತ್ತದೆ. ಮೂರು. ಈ ಪ್ರಶ್ನೆಯ ಪ್ರಾಮುಖ್ಯತೆ. ಅರ್ಜುನನ ಈ ಪ್ರಶ್ನೆಯು ಕೇವಲ ಅವನ ವೈಯಕ್ತಿಕ ಸಂಶಯವಲ್ಲ. ಇದು ಯೋಗ ಮಾರ್ಗದಲ್ಲಿರುವ ಪ್ರತಿಯೊಬ್ಬ ಸಾಧಕನಿಗೆ ಎದುರಾಗುವ ಒಂದು ಸಾಮಾನ್ಯ ಮತ್ತು ಪ್ರಾಯೋಗಿಕ ಸವಾಲು. ಕೃಷ್ಣನು ಯೋಗದ ತಾತ್ವಿಕ ಅಂಶಗಳನ್ನು ವಿವರಿಸಿದ ನಂತರ ಅರ್ಜುನನು ಅದರ ಪ್ರಾಯೋಗಿಕ ಕಷ್ಟವನ್ನು ಎತ್ತಿ ತೋರಿಸುತ್ತಾನೆ. ಸವಾಲು: ಮನಸ್ಸು ನಿರಂತರವಾಗಿ ಯೋಚಿಸುತ್ತಿರುತ್ತದೆ ಮತ್ತು ಒಂದೇ ಕಡೆ ನಿಲ್ಲುವುದಿಲ್ಲ. ಅದಕ್ಕಾಗಿಯೇ ಧ್ಯಾನ ಮಾಡುವಾಗ ನಮ್ಮ ಮನಸ್ಸು ಬೇರೆಲ್ಲೋ ಅಲೆದಾಡುತ್ತಿರುತ್ತದೆ. ಈ ಮನಸ್ಸನ್ನು ಸಂಪೂರ್ಣವಾಗಿ ನಿಯಂತ್ರಿಸುವುದು ಹೇಗೆ ಎಂಬುದು ಅರ್ಜುನನ ಪ್ರಶ್ನೆಯಾಗಿದೆ. ಮುಂದಿನ ಭಾಗಕ್ಕೆ ಸೇತುವೆ. ಈ ಪ್ರಶ್ನೆಯ ಮೂಲಕ ಭಗವದ್ಗೀತೆಯು ಯೋಗದ ಕಠಿಣತೆಯನ್ನು ಒಪ್ಪಿಕೊಂಡು, ಮುಂದಿನ ಶ್ಲೋಕಗಳಲ್ಲಿ ಕೃಷ್ಣನು ಈ ಸಮಸ್ಯೆಗೆ ಪರಿಹಾರವನ್ನು ನೀಡಲು ಪ್ರಾರಂಭಿಸುತ್ತಾನೆ.
ಸಾರಾಂಶ: ಅರ್ಜುನನು ಕೃಷ್ಣನು ವಿವರಿಸಿದ ಯೋಗದ ಆದರ್ಶಗಳನ್ನು ಮೆಚ್ಚಿದರೂ, ಮನಸ್ಸಿನ ಸಹಜ ಚಂಚಲತೆಯಿಂದಾಗಿ ಅದನ್ನು ಸಾಧಿಸುವುದು ಅಸಾಧ್ಯ ಎಂದು ಭಾವಿಸುತ್ತಾನೆ. ಅವನ ಈ ಪ್ರಶ್ನೆಯು ಯೋಗ ಸಾಧನೆಯಲ್ಲಿನ ಅತಿದೊಡ್ಡ ಸವಾಲನ್ನು ಎತ್ತಿ ತೋರಿಸುತ್ತದೆ: ಮನಸ್ಸಿನ ನಿಯಂತ್ರಣ. ಈ ಪ್ರಶ್ನೆಯು ಮುಂದಿನ ಶ್ಲೋಕಗಳಿಗೆ ತಳಹದಿಯಾಗಿದ್ದು, ಮನಸ್ಸನ್ನು ಹೇಗೆ ನಿಯಂತ್ರಿಸುವುದು ಎಂಬುದರ ಕುರಿತು ಕೃಷ್ಣನ ಪ್ರಾಯೋಗಿಕ ಸಲಹೆಗಳಿಗೆ ದಾರಿ ಮಾಡಿಕೊಡುತ್ತದೆ. ಭಗವದ್ಗೀತೆಯ ಶ್ಲೋಕಗಳ ಕುರಿತು ಹೆಚ್ಚಿನ ವಿವರಣೆಗಾಗಿ ದಯವಿಟ್ಟು ಈ ವಾಹಿನಿಗೆ ಚಂದಾದಾರರಾಗಿ. ಭಗವದ್ಗೀತೆಯ ಶ್ಲೋಕಗಳ ಕುರಿತು ಹೆಚ್ಚಿನ ವಿವರಣೆಗಾಗಿ ದಯವಿಟ್ಟು ಈ ವಾಹಿನಿಗೆ ಚಂದಾದಾರರಾಗಿ.